ನೋಡಿ, ಬಿಲ್ವಪತ್ರೆ ಮರವನ್ನು ಕೆಂಪೇಗೌಡರೇ ಹಾಕಿದ್ದು. ಬಿಲ್ವಪತ್ರೆ ಮರಗಳು, ಈ ಮರಗಳಿಗೆ 500 ವರ್ಷಗಳ ಇತಿಹಾಸ ಇರ್ತದೆ. ನೋಡ್ರಿ, ಬಿಲ್ವಪತ್ರೆ ಕಾಯಿ ಬಿಟ್ಟಿದೆ. ಬಿಲ್ವಪತ್ರೆ ಮರ ನೋಡಿ, ಬಿಲ್ವಪತ್ರೆ ಕಾಯಿಗಳು ಎಷ್ಟೊಂದು ಬಿಲ್ವಪತ್ರೆ ಕಾಯಿಗಳು. ಇದೊಂದು ಇಲ್ಲೊಂದಿದೆ ಬಿಲ್ವಪತ್ರೆ ಮರ. ಸುಮಾರು 500 ವರ್ಷಗಳಿಂದ ಕೆಂಪೇಗೌಡರು ನೆಟ್ಟಿರೋಂಥ ಮರ ಹಾಗೇ ಇರೋದ್ರಿಂದ ನೋಡಿ ಎಷ್ಟು ಅದ್ಭುತವಾಗಿದೆ. ಅದಕ್ಕೆ ಸುತ್ತ ಒಂದು ಕಲ್ಲಿನಲ್ಲಿ ಕಟ್ಟಿ ಅದಕ್ಕೊಂದು ಮಂಟಪ ಮಾಡಿ ಇದ್ರ ಪ್ಲ್ಯಾಟ್ಫಾರ್ಮ್ ಮಾಡಿದ್ದಾರೆ. ದಯವಿಟ್ಟು ಬಿಲ್ವಪತ್ರೆ ಕಾಯಿಗಳು ಎಷ್ಟೊಂದಿದೆ ನೋಡಿ. ಇದು ಕೆಂಪೇಗೌಡರು ನ್ಯಾಯ ತೀರ್ಮಾನ ಮಾಡ್ತಿದ್ದಂಥ ಹಜಾರ. ಈ ಸೋಮೇಶ್ವರ ದೇವಸ್ಥಾನದ ಹಿಂಭಾಗದ ರಾಜಗೋಪುರ, ಭಕ್ತಾಂಜನೇಯ ಸ್ವಾಮಿ. ಇದು ಮಾಗಡಿಯಲ್ಲಿರುವ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಸ್ಥಾನ. ಇಮ್ಮಡಿ ಕೆಂಪೇಗೌಡರ ಮಾಗಡಿಯ 1ನೇ ತಾಮ್ರಶಾಸನದಲ್ಲಿ ಇರುವಂತಹ ಕಾಲಶಕ 1552 ಪ್ರಮೋದೂತ ಸಂವತ್ಸರ ವೈಶಾಖ ಶುದ್ಧ 5 ಕ್ರಿಸ್ತಶಕ 1630 ಏಪ್ರಿಲ್ 7 ಬುಧವಾರಕ್ಕೆ ಸರಿ ಹೊಂದುತ್ತದೆ. ಈ ಅದ್ಭುತವಾದ ದೇವಸ್ಥಾನವನ್ನು ಇಮ್ಮಡಿ ಕೆಂಪೇಗೌಡರ ಕಟ್ಟಿಸಿದ್ದಾರೆ ಎಂಬ ಪ್ರತೀತಿ ಇದೆ. ಈ ನಾವು ಬಂದಿರೋ ಟೈಮಲ್ಲಿ ದೇವಸ್ಥಾನ ಬಾಗಿಲಾಕಿದೆ. ದಯವಿಟ್ಟು ಇದರ ಕಲಾ ಹೇಗಿದೆ, ಕಂಬದ ಕೆತ್ತನೆ ಹಾಗೆ ಇಷ್ಟ ಆಸಿದ್ದಿಂದ ಇದು ಗಂಟೆ, ಹಾಗೆ ಕಂಬಗಳು, ಹಾಗೆ ನಂದೀಶ್ವರ ಸ್ವಾಮಿ ದೇವಸ್ಥಾನ.
ಕೆಂಪೇಗೌಡರನ್ನ ಅರ್ಧ ತೆಗೆದ್ಬಿಟ್ಟಿದ್ಯಲ್ಲಮ್ಮ, ಫುಲ್ ಫ್ರೇಮ್ ಬಂದೇ ಇಲ್ಲ. ಇದೊಂದು ಫೋಟೋ ಚೆನ್ನಾಗೈತೆ. ಹವೀಶ್, ನೀನ್ ಇಲ್ಲೇ ನಿಂತ್ಕೊಂಡ್ ತೆಗಿ, ಇಲ್ಲೇ
ಆ ಕಾಲದಲ್ಲೇ ಕಟ್ಟಿರುವ ಅದ್ಭುತವಾದ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಮಾಗಡಿಯಿಂದ 2 ಕಿಲೋಮೀಟರ್ ದೂರದಲ್ಲಿದೆ.
ಇದು ಈ ಫ್ರೇಮ್ ಫುಲ್ ಬರ್ಲಿ ಫ್ರೇಮ್. ನೋಡು, ಕಾಣಿಸ್ತಾ ಇಲ್ವಾ? ಇದಾಕೋ ಹೊಡಿಲಿ, ಪಾಯಿಂಟ್ ಫಿಕ್ಸ್ ಮಾಡ್ಕೋ.
ನಂದೀಶ್ವರ ಸ್ವಾಮಿ ಈ ಕಂಬ ಮತ್ತು ಮಹಾದ್ವಾರ. ಇದು ಬಂದು ಗರುಡಗಂಬ, ಅದ್ಭುತವಾಗಿದೆ.
ಕಲ್ಲು ನೋಡಿ ಎಷ್ಟು ಅದ್ಭುತವಾದ ಕಂಬಗಳಿಂದ ಮಾಡಿದ್ದಾರೆ. ಸುಮಾರು 4 ಕಂಬ, 4, 8, 12, 16, 20 ಇಷ್ಟು ಭವ್ಯವಾದ ದೇವಸ್ಥಾನ. ಬಾಗಿಲಾಕಿರೋದ್ರಿಂದ ನಾವು ಒಳಗಿನ ತೋರ್ಸೋಕ್ಕಾಗ್ತಾಯಿಲ್ಲ. ದೇವಸ್ಥಾನ ಕೆಂಪೇಗೌಡರ ಹಜಾರ. ಇದು ದೇವಸ್ಥಾನ ಪಕ್ಕದಲ್ಲಿರುವ ದೇವಸ್ಥಾನ ಹೊಂದಿಕೊಂಡಂತಹ ಒಂದು ಹಜಾರ ಅಂತ ಏನು ಹೇಳ್ತೀವಿ ಆ ಜಾಗ ಇದು. ಪೂರ್ತಿ ಸಂಪೂರ್ಣವಾಗಿ ಕಲ್ಲಿನಿಂದಲೇ ಕೆಂಪೇಗೌಡರು ನ್ಯಾಯ ತೀರ್ಮಾನ ಮಾಡುತ್ತಿದ್ದಂತಹ ಸ್ಥಳ ಇದು. ನೋಡ್ರಿ, ಇದೇ ಸ್ಥಳದಲ್ಲಿ ಕೆಂಪೇಗೌಡರು ಕುಳಿತು ನ್ಯಾಯ ತೀರ್ಮಾನ ಮಾಡ್ತಾಯಿದ್ರು ಎಂಬ ಪ್ರತೀತಿ ಇದೆ. ಇದೆಲ್ಲ ಸೋಮೇಶ್ವರ ದೇವಸ್ಥಾನದ, ಇದು ಸೋಮೇಶ್ವರ ದೇವಸ್ಥಾನದ ಹಿಂದಿನ ಒಂದು ಏನು ಹೇಳ್ತೀವಿ ರಾಜಗೋಪುರ, ಹಿಂದಿನ ಗೋಪುರ, ಹಿಂಬಾಗಲು. ಅದು ಇಷ್ಟು ವರ್ಷ ಆದರೂ ಸಹ ಇದು ತನ್ನ ಯಾವುದೇ ರೀತಿ ಮೂಲ ಇದನ್ನು ಕಳ್ಕೊಂಡಿಲ್ಲ. ತುಂಬ ಅದ್ಭುತವಾಗಿದೆ ಇದು. ನೋಡಿ, ಕೆಂಪೇಗೌಡರು ನ್ಯಾಯ ತೀರ್ಮಾನ ಕೊಡ್ತಿದ್ದಂತಹ ಜಾಗ ಇದು. ಈ ಕಲ್ಲು ಕಂಬ ನೋಡ್ರಿ ಎಷ್ಟು ಅದ್ಭುತವಾಗಿದೆ, ತುಂಬ ಅದ್ಭುತವಾಗಿದೆ. ಆ ಕಾಲದಲ್ಲಿ ಈ ರೀತಿ ಅದ್ಭುತವನ್ನು ನಾವು ನೋಡಬೇಕಂದ್ರೆ ಎಲ್ಲ ಕಡೆ ಸಿಕ್ಕಲ್ಲ, ಕೆಲವೇ ಕೆಲವು ದೇವಾಲಯಗಳಲ್ಲಿ ಸಿಗುತ್ತದೆ. ಸಂಪೂರ್ಣವಾಗಿ ಕಲ್ಲಿನಿಂದಲೇ ಕಟ್ಟಿರುವಂತಹ ಈ ದೇವಸ್ಥಾನ ಸುತ್ತ ತುಂಬ ಚೆನ್ನಾಗಿದೆ. ಒಮ್ಮೆ ಬಂದು ನೋಡಿ.
ಉದ್ಯಾನವನವೂ ಸಹ ಇದೆ. ಇದು ಸೋಮೇಶ್ವರ ದೇವಸ್ಥಾನದ ದೇವಾಲಯದ ಮುಂದೆ ಇರುವ ಇದು ನಾಡಪ್ರಭು ಕೆಂಪೇಗೌಡರ ಒಂದು ಇದು ಬರೆದಿರುವಂತಹ ಚಿತ್ರಪಟ. ಇದು ಪಕ್ಕದಲ್ಲಿ ಒಂದು ಇದು ಭ್ರಮರಾಂಬ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಸ್ಥಾನ, ಭ್ರಮರಾಂಬಿಕಾ ಅಮ್ಮನವರು. ದೇವಸ್ಥಾನ ಬಾಗಿಲಾಕಿರೋದ್ರಿಂದ ಹೊರಗಡೆಯಿಂದಲೇ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಭ್ರಮರಾಂಬ ದೇವಿ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಮಾಗಡಿ. ಈ ಕಲ್ಲಿನ ಕೆತ್ತ ನೋಡಿ ಎಷ್ಟು ಅದ್ಭುತವಾಗಿದೆ, ತುಂಬ ಅದ್ಭುತವಾಗಿದೆ. ಇದು ಕೆಂಪೇಗೌಡರ ಅಜಾರ. ಮೋಸ್ಟ್ಲಿ ಕೆಂಪೇಗೌಡರು ಬಂದು ಇಲ್ಲಿ ಕುಳಿತುಕೊಳ್ತಾ ಇದ್ರು ಅನಿಸುತ್ತೆ. ಇದು ಸೋಮೇಶ್ವರ ಸ್ವಾಮಿ ರಥ ಇರ್ಬೋದು ಅಂದ್ಕೊಂಡಿದ್ವಿ. ಕೆಂಪೇಗೌಡರ ಅಜಾರ, ಕೆಂಪೇಗೌಡರು ಬಂದು ಕುಳಿತುಕೊಳ್ಳುವಂತಹ ಸ್ಥಳ ಇರ್ಬೋದು ಅಂದ್ಕೊಂಡಿದ್ವಿ. ಮಾತಾಡ್ಸೋಕೆ ಇಲ್ಲಿ ಯಾರೂ ಸಿಗ್ತಾಯಿಲ್ಲ ನೋಡಿ. ಇದು ಕೆಂಪೇಗೌಡರ ಹತ್ತಿರ ಅಂತ ಮೆಟ್ಲಿರ್ಬೋದು, ಅಲ್ಲಿ ಕೂತ್ಕೊಂಡು ಆ ಕಡೆಯಿಂದ ಇಳಿಯುವಂತಹ ಒಂದು ಕೆಂಪೇಗೌಡರ ಅಜಾರ ನೋಡಿ, ತುಂಬ ಚೆನ್ನಾಗಿದೆ. ಕಲ್ಲಲ್ಲಕ್ಕಂತ ಕೆತ್ತಿರುವಂತಹ ಈ ಒಂದು ಇದು ಒಮ್ಮೆ ಬಂದು ನೋಡಿ. ಹಾಗೆ ಇದು ಭ್ರಮರಾಂಬ ದೇವಸ್ಥಾನ, ಇದು ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ. ಇದು ಹೊರಬಾಗಿಲು. ಇದು ದೇವಸ್ಥಾನದ ಸೋಮೇಶ್ವರ ಸ್ವಾಮಿ ದೇವಸ್ಥಾನದ ಮುಖ್ಯ ಮಂಟಪ. ಮುಖ್ಯ ಮಂಟಪ ಕಂಬ ನೋಡಿ ಅದ್ಭುತವಾಗಿದೆ. ಇದು ಮುಖ್ಯ ದ್ವಾರ ಮಾಗಡಿ.